Tulu ಕಲಿಸಿದ್ರಾ?
ಆ ಪೂ ಪೂರಾ ತುಳು ಪಾತಿರ್ಬೇತೆ.
<laughs> ಓ <laughs> ತುಮ್ ಓಕೆ
ಯಾರು ಯಾರು ಮಾತಾಡ್ಸೋಕೆ ಸ್ಟಾರ್ಟ್ ಮಾಡಿದ್ರೆ ಅವರು ಓ ಇವ್ರು ಮಂಗಳೂರವರೇ ಇರಬೇಕು ಅಂತ ಅನ್ಕೋತಾರೆ, ಆ ಥರ ಮಾತಾಡ್ತೀನಿ.
ಹಾಂ. <laughs> ಓ, ತುಂಬ ಖುಷಿಯಾಗಿ ತುಳುವಲ್ಲಿ ಏನು ಹೇಳ್ತಿದ್ರಿ ನಿಮ್ಮ ಸ್ಪಂದನಾಗೆ?
ನನ್ನ ಹತ್ರ ಅವಳು ತುಳು ಮಾತಾಡ್ತಿರ್ಲಿಲ್ಲ.
ಮಾತಾಡ್ತಿರ್ಲಿಲ್ಲ.
ಹಾಂ, ನನ್ನ ಫಸ್ಟು ತುಳು ಕಲಿಸ್ಬೇಕಾದ್ರೆ ತುಂಬ ಮೀನಾಮೇಷ ಎಣಿಸ್ತಾ ಇದ್ಲು, ಈ ಅಪ್ಪನ ತುಳು ಕಲಿಸ್ಬಿಟ್ರೆ ನಾವು ಅವ್ರ ಬೈಯೋದೆಲ್ಲ ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಅಂತ.
ಓ.
ಆಮೇಲೆ ಅನಿವಾರ್ಯತೆಯಿಂದ ತುಳು ಕಲ್ತಿದ್ದು ನಾನು. ಇವಾಗ ಬೆಳ್ತಂಗಡಿಗೆ ಹೋದ್ರೆ ಅವ್ರು ನಮ್ಮ ಅಜ್ಜಿ ಒಬ್ರು ಇದ್ರು, ಮಲ್ಲಮ್ಮ ಅಂತ ಅಜ್ಜಿ,
ಹ್ಞೂ ಹ್ಞೂ.
ಅವ್ರ ಹತ್ರ ಅವ್ರಿಗೆ ತುಳು ಬಿಟ್ಟು ಬೇರೆ ಭಾಷೆ ಗೊತ್ತಿಲ್ಲ.
ಓ
ಈಗ ನಮಗೆ ಕನ್ನಡ ಬಿಟ್ಟು ತುಳು ಗೊತ್ತಿಲ್ಲ. ಸೊ ಆಮೇಲೆ ಅಲ್ಲಿ ಮನೆಯಲ್ಲಿ ಕಸಿನ್ಸ್ ಮನೆಗೆ ಹೋದಾಗ, ಬೆಳ್ತಂಗಡಿಗೆ ಹೋದಾಗ ಭಾಷೆ ಕೇಳಿ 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 ಇವಳು ಮಾತಾಡಿದ ಒಂದೊಂದು ಇದ್ರ ಅರ್ಥ ಏನು, ಅದರ ಅರ್ಥ ಏನು, ಅದನ್ನ ಹೆಂಗೆ ಹೇಳ್ಬೇಕು, ಇದನ್ನ ಹೆಂಗೆ ಹೇಳ್ಬೇಕು ಅಂತ ಆಮೇಲೆ ತುಳು ನಾನು ಸ್ಟಾರ್ಟ್ ಮಾಡಿಬಿಟ್ಟೆ.
ಓ, ಒಂದು ಕ್ವಿಕ್ ಲರ್ನರ್ ನೀವು ಹಾಗಾದರೆ.
ಓ ಮೇ ಬಿ.
<laughs> ಫ್ರೀ ಟೈಮಲ್ಲಿ ವಿಜಯ್ ರಾಘವೇಂದ್ರ ಅವ್ರು ಏನು ಮಾಡ್ತಾರೆ?
ಸಿನಿಮಾ ನೋಡ್ತೀನಿ, ಟ್ರಾವೆಲ್ ಮಾಡ್ತೀನಿ,
ಹ್ಞೂ
ವರ್ಕೌಟ್ ಯಥಾ ಪ್ರಕಾರ ವರ್ಕೌಟ್ ಇರುತ್ತೆ, ಇಲ್ಲ ಸ್ನೇಹಿತರ ಜೊತೆ ಇರ್ತೀನಿ,
ಹ್ಞೂ
ಟ್ರಾವೆಲ್ ಮಾಡ್ತೀನಿ ಹೆಚ್ಚು. ನನಗೊಂದು ಸಲ ಬೇಕು ಅಂದಾಗ ಮೈಸೂರಿಗೆ ಹೊರಟೋಗ್ತೀನಿ, ಚಾಮುಂಡಮ್ಮನ ದರ್ಶನ ಮಾಡ್ಕೊಂಡೆಲ್ಲ ಒಂದೆರಡು ದಿನ ಇದ್ದು,
ಹ್ಞೂ ಹ್ಞೂ
ಇಲ್ಲ ಈ ಕಡೆ ಚಿಕ್ಕಮಗಳೂರು ಕಡೆ ಹೊರಟೋಗ್ತೀನಿ, ಇಲ್ಲ ಸ್ವಲ್ಪ ದೂರ ಹೋಗಬೇಕು ಅನ್ಸಿದ್ರೆ ಗೋವಾಗೆ ಹೊರಟೋಗ್ತೀನಿ.
ಹ್ಞೂ. ಓಕೆ, ಟ್ರಾವೆಲಿಂಗ್, ಡ್ರೈವ್.
ನನ್ನ ಮಗನೂ ಬರ್ತಾನೆ. ಹಾಂ, ಡ್ರೈವ್ ಒಂದು ಸಲ ಡ್ರೈವ್ ಹೋಗ್ತೀವಿ, ಸುಸ್ತಾದರೆ ಫ್ಲೈಟಲ್ಲಿ ಹೋಗ್ಬಿಡೋದು.
ಹ್ಞೂ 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 ಹ್ಞೂ. ನೀವು ಫುಡಿ, ಕುಕ್ ಕುಕ್ ಮಾಡ್ತೀರಾ?
ಇಲ್ಲ, ಮತ್ತು ಭಾಳ ದೂರ, ಕಿಚನಿಂದ ಭಾಳ ದೂರ ನಾನು.
ಫುಡಿನ ಬರೀ ದೂರ, <laughs> ಬಟ್ ಫುಡಿ ಇದ್ದೀರಿ.
ಫುಡ್ಡಿ ಅಂದರೆ ಟ್ರೈ ಮಾಡೋದಿಲ್ಲ. I am again boring person. ನನಗೆ my menu ends with chicken biryani, chicken kebab, chicken burger, chocolate ice cream, chocolate cake, finish.
oh O, But ಇಷ್ಟೆಲ್ಲ ಇದ್ದು ಅದು ಮಾಲ್ಗುಡಿ ಡೇಸಲ್ಲಿ ಸೌತೆಕಾಯಿ ಕ್ಯಾರೆಟು ತಿನ್ಕೊಂಡು ಹೆಂಗೆ ಅಷ್ಟು ದಿನ ಕಳಿಯೋಕ್ಕಾಯ್ತು ನಿಮಗೆ?
ಅದು ಡೈರೆಕ್ಟ್ರು ಫಸ್ಟೇ ಚಾಲೆಂಜ್ ಹಾಕ್ಬಿಟ್ರು, ಸರ್ ಎಪ್ಪತ್ತ ಎರಡು ವರ್ಷದ ವಯಸ್ಸಿನ ವ್ಯಕ್ತಿ ಪಾತ್ರ ಮಾಡ್ತಿದ್ದೀರಾ, ಈಗ ಕಟ್ ಮಾಡಿದ್ರೆ ಹದಿನಾರು ವರ್ಷದ ಹುಡುಗನ ಪಾತ್ರನೂ ಮಾಡಬೇಕು, ನಿಮ್ಗೆ ಆಗುತ್ತಾ ಸರ್ ಅಂದರು.
ಹ್ಞೂ ಹ್ಞೂ.
ಏನು ಆಗುತ್ತಾ ಅಂತ ಕೇಳ್ಬಿಟ್ರಲ್ಲ ನನ್ನ ಹಿಂಗೆದು ಅಂಥೇಳಿ ನಮಗೆ ಹಾಂ ಟ್ರಿಗರ್ ಮಾಡ್ತೀವಿ, ಇದು ಮಾಡಲೇಬೇಕು ಅಂಥೇಳಿ.
<laughs> that trigger ಮಾಡಿದಾಗ. <laughs>
ಸರಿ, ಫಸ್ಟು ವಯಸ್ಸಾಗಿರೋ ಪಾತ್ರ ಮಾಡಾದಮೇಲೆ ಸುಮಾರು ನಲವತ್ತೈದು ದಿನ ನಲವತ್ತೈದು ದಿನದಲ್ಲಿ ಒಂದು ಇಪ್ಪತ್ತೊಂದು ಕೆ ಜಿ ಕಳ್ಕೊಂಡಿದ್ದು.
ಹ್ಞೂ ಹ್ಞೂ. ಮೈ ಗಾಡ್.
ಹಾಂ, ವರ್ಕೌಟ್ ಮಾಡಿ, ಬರೀ ನಾನ್ ವೆಜ್ ತಿನ್ನಬೇಕು ಅಂದರೆ ಚಿಕನ್ ಪ್ರೋಟೀನ್ ಬೇಕು ಅನ್ನೋ ಕಾರಣಕ್ಕೆ, ಆದರೆ ಅದರ ಕ್ವಾಂಟಿಟಿ ಕಡಿಮೆ ಮಾಡಿಕೊಂಡು
ಹ್ಞೂ
ಆ್ಯಕ್ಚುಲಿ ಅದು ಅದು ಸೆಟ್ ಆಗಿಬಿಟ್ರೆ ನಾನು ತುಂಬ ಕಂಫರ್ಟಬಲ್ ಆಗಿರ್ತೀನಿ. ಸೌತೆಕಾಯಿ, ಕ್ಯಾರೆಟು, ಚಪಾತಿ, ಗ್ರೀನ್ ಟೀ, ಇದ್ರ ಮಧ್ಯದಲ್ಲಿ ಅದನ್ನು ಹಾಳು ಮಾಡೋದು ಕಾಫಿ ಒಂದೇ.
ಹ್ಞೂ ಹ್ಞೂ
ಯಾಕಂದರೆ ಅದರಿಂದ ನಾವು ಸ್ವಲ್ಪ ದೂರ ಇರೋಕ್ಕೆ ಕಷ್ಟ, ಅದೊಂಥರ ಸೆಳೆತ ನಮಗೆ.
ಹ್ಞೂ ಹ್ಞೂ. ಆಮೇಲೆ ಅಲ್ಲಿ ಇದ್ದಿದ್ದ ಐಸ್ ಕ್ಯಾಂಡಿ, ಶೂಟಿಂಗ್ ಸ್ಪಾಟಲ್ಲಿ ಐಸ್ ಕ್ಯಾಂಡಿ.
ಯಾವುದು ಹಾಂ ಅದು ಬರ್ತಾಯಿದ್ದು. ಇವರೆಲ್ಲ ನನ್ನ ಬಿಟ್ಟು ತಿನ್ನೋರು, ನನಗೆ ನನ್ನ ಹತ್ರ ಬರ್ತಾನೆ ಇರಲಿಲ್ಲ, ಬಂದರೆ ಕೇಳ್ತಾರೆ ಅಂತ. ಏ ಕೊಡ್ರೆ ನನಗೆ ಒಂದಾರ ಕೊಡ್ರಿ ಅಂತ ನಾನು ಕೇಳ್ತಾ ಇದ್ದೆ. ಇದೇ ಕಿಶೋರ್ ಮೂಡ್ಬಿದ್ರಿ ಸರ್.
<laughs>
ನಾವು ಅವಾಗ ಹೇಳ್ತಿದ್ವಿ, ಸರ್ ಮಾಲ್ಗುಡಿ ಡೇಸ್ ಇದಾಯಿತು, ನೆಕ್ಸ್ಟ್ ಏನಾರು ಒಂದು ಸ್ವಲ್ಪ ಚೆನ್ನಾಗಿ.
ಹ್ಮ್.
ಇಲ್ಲ ಸರ್, ಇದೆ ಸರ್, ಬರ್ತೀನಿ ರೀ ಸರ್, ಬರ್ತೀನಿ ರೀ ಸರ್, ನಿಮ್ಮ ಕೈಲಿ ಇದೆಲ್ಲ ಸರ್, ನೀವು ತುಂಬ ಒಳ್ಳೆಯವರಾಗ್ಬಿಟ್ಟಿದ್ದೀರ ಸರ್, ನಿಮ್ಮನ್ನ ಒಂಥರ ಕೆಟ್ಟವನ್ ಮಾಡ್ತೀನಿ ಸರ್ ಅಂತ. ಸೊ ಚೆನ್ನಾಗಿತ್ತು ಅದು. Those experience were amazing.
hmm. Hmm.